ಈ ಜಾಗಕ್ಕೆ ಯಾವಾಗಲೂ ಬಂದಂಗಿದೆಯಲ್ಲ, ಯಾವಾಗ ಬಂದಿದ್ದೆ? ಮೋಸ್ಟ್ಲಿ ಓದ್ ಜನ್ಮದಲ್ಲಿರಬೇಕು.
ತೊಗರಿ ಬೇಳೆ ಇದಾ ಅದಾ? ಹೆಸರು ಬೇಳೆ ಯಾವುದು? ಅದು ಹೆಸರು ಬೇಳೆನಾ ಇಲ್ಲ ಹಸಿರು ಬೇಳೆನಾ ಇಲ್ಲ ಬಸರು ಬೇಳೆನಾ? ಕಡಲೆ ಬೇಳೆ ಯಾವುದು? ಕಡಲೆಕಾಳು ಯಾವುದು? ಬನ್ಸಿ ರವೆ ಯಾವುದು? ಚಿರೋಟಿ ರವೆ ಯಾವುದು? ಸಣ್ಣ ರವೆ ಯಾವುದು? ಉಪ್ಪಿಟ್ಟಿಗೆ ಹಾಕೋ ರವೆ ಬೇರೆನಾ? ಮೇಯ್ನ್ ಐಟಮ್ ಮ್ಯಾಗಿ ಎಲ್ಲಿಟ್ಟವ್ರೆ? ಮನೆ ಹೋಮ್ ಬ್ಯಾಂಕ್ ಆಗಿರೋ ಸಾಸಿವೆ ಡಬ್ಬ ಎಲ್ಲಿ? ಈ ಸಿಲಿಂಡ್ರ್ HPನಾ ಡೆಲ್ಲಾ, ಸಾರಿ HPನ ಇಂಡೇನಾ ಭಾರತ್ ಗ್ಯಾಸ ಗೊತ್ತಾಗ್ತಾ ಇಲ್ವೇ? ಗ್ಯಾಸ್ ಸ್ಟವ್ ಬರೀ ಮೇಲ್ಗಡೆ ಮಾತ್ರ ಆನ್ ಮಾಡೋದಾ ಇಲ್ಲ ಕೆಳಗಡೆ? ಯಾಕಪ್ಪ ಸುಮ್ಮನೆ ಗ್ಯಾಸ್ ಲೀಕ್ ಗೀಕ್ ಆಗ್ಬಿಟ್ರೆ. ಫ್ರಿಜ್ಜಲ್ಲಿ ಐಸ್ ಕ್ರೀಮ್ ಡಬಲ್ ಕರ್ಬೇವಿನ ಸೊಪ್ಪು, ಇದು ಯಾವ ಮ್ಯಾಜಿಕ್ ಟ್ರಿಕ್ಕು? ಎಷ್ಟು ಪಾತ್ರೆ ಬೀಳುತ್ತಪ್ಪ ಪಾಪ, ಎಷ್ಟು ಕಷ್ಟ ಆಗುತ್ತೋ ನಮ್ಮ ಸರ್ವೆಂಟ್ ಸವಿತಾ ಆಂಟಿಗೆ, ಪಾಪ ತುಂಬಾ ಕಷ್ಟ ಪಡ್ತಾರೆ.
ರೀ ಏನ್ರಿ ಅದು ಬಲ?
ಇಲ್ಲ ಇಲ್ಲ, ನೀನು ಕಷ್ಟಪಡ್ತೀಯಾ, ಸಂಬಳ ಕೊಡೋದು ನೀನೇ ಅಲ್ವಾ, ಸೊ ನೀನೇ ಕಷ್ಟಪಟ್ಟಂಗೆ ಆಗೋಯ್ತು. ಹೌದು. ಹಿಂಗೆ ಸೈಂಟಿಫಿಕ್ ನೇಮು ಅಸಫೋಯ್ಟಿಡಾ. ಓ, ಮೊನ್ನೆ ನಮ್ಮ ಫ್ರೆಂಡ್ ಫಾರಿನ್ ಚಾಕ್ಲೇಟ್ಸ್ ಕೊಟ್ಟಿದ್ನಲ್ಲ, ಕಾಣಿಸ್ತಾನೆ ಇಲ್ವೇ? ಮುಚ್ಚಿಕ್ಬಿಟ್ಟವ್ರ? ನಮ್ಮ ಅಮ್ಮಂಗೆ ಕಾಣಬಾರ್ದು ಅಂತ ನಮ್ಮ ಹೆಂಡತಿ ಮುಚ್ಚಿಕ್ಬಿಟ್ಟವಳ, ಇಲ್ಲ ನಮ್ಮ ಹೆಂಡತಿ ಕಾಣಬಾರ್ದು ಅಂತ ನಮ್ಮಮ್ಮ ಮುಚ್ಚಿಕ್ಬಿಟ್ಟವ್ರ? ಅಯ್ಯೋ, ನಾನು ಚಿಕ್ಕವನಾಗಿದ್ದಾಗ ನಮ್ಮಮ್ಮ ಎಷ್ಟು ಚೆನ್ನಾಗಿ ಅಡುಗೆ ಮನೇನ ಅರೇಂಜ್ ಮಾಡೋರು. ಅಡುಗೆ ಮನೆಗೆ ಬಂದ್ರೆ ಎಷ್ಟು ಖುಷಿ ಆಗೋದು. ಇವಳು ಇದ್ದಾಳೆ, ಅವ್ರಿಗೆ ಮೇಕಪ್ ಡಬ್ಬಾಗೂ ಮಸಾಲಾ ಡಬ್ಬಾಗೂ ಡಿಫ್ರೆನ್ಸೇ ಗೊತ್ತಿಲ್ಲ. ಅದಕ್ಕೆ ಮಾಡೋ ಅಡುಗೆ ಎಲ್ಲ ಅಷ್ಟು ಬಲ್ ಪಸಂದಾಗಿರುತ್ತೆ.
ರೀ.
ಏನಿಲ್ಲ, ಹಿಂಗೆ ನನಗೆ ತಾನೇ ಮಾತಾಡ್ಕೊಂತ ಇದ್ದೆ, ಹಿಂಗೆ ತಲೆ ಕೆಟ್ಟೋಗ್ಬಿಟ್ಟಿದೆ. ಇಡೀ ಅಡುಗೆ ಮನೆಯಲ್ಲಿ ಸಕ್ಕರೆನೇ ಕಾಣ್ತಾ ಇಲ್ವಲ್ಲ. ಬ್ರೌನ್ ಶುಗರು, ಹಳೆ ವಜ್ರಮುನಿ ಪ್ರಭಾಕರ್ ಫಿಲಮ್ಗಳಲ್ಲಿ ಇದು ಡ್ರಗ್ಸ್ ಅಂತ ಲೆಕ್ಕ ಅಲ್ವಾ? ಬ್ರೌನ್ ಶುಗರು, ಆರ್ಗ್ಯಾನಿಕ್ ಶುಗರು, ಕಿತ್ತೋಗಿರೋ ಆರ್ಗ್ಯಾನಿಕ್ ಸ್ಕ್ಯಾಮ್ ಬೇರೆ ಸ್ಟಾರ್ಟ್ ಆಗ್ಬಿಟ್ಟಿದೆ. ನಾವು ದುಡಿಯೋದೆಲ್ಲ ಇಲ್ಲೇ ಹೋಗ್ತಾ ಇದೆ. 1 kg brown sugar 230 ರೂಪಾಯಿ. ಏನು ಗುರು ಇದು ಆರ್ಗ್ಯಾನಿಕ್ಕು? ಈ ಆರ್ಗ್ಯಾನಿಕ್ ಸ್ಕ್ಯಾಮ್ ಬಂದ್ಬಿಟ್ಟು ನಮ್ಮ ಹೆಂಗಸುಗಳನ್ನೆಲ್ಲ ಹಾಳು ಮಾಡಾಕ್ಬಿಟ್ಟವ್ರೆ ಈ ಮಾರ್ಕೆಟಿಂಗ್ ಟೀಮ್ ಅವರು. ಏನು ಕೇಳಿದ್ರು ನಮ್ಮ ಹೆಂಡತಿ ಆರ್ಗ್ಯಾನಿಕ್ಕು, ಆರ್ಗ್ಯಾನಿಕ್ ಉಪ್ಪು, ಆರ್ಗ್ಯಾನಿಕ್ ಸಕ್ಕರೆ, ಆರ್ಗ್ಯಾನಿಕ್ ಎಣ್ಣೆ, ಆರ್ಗ್ಯಾನಿಕ್ ಉಪ್ಪಿನಕಾಯಿ. ಆರ್ಗ್ಯಾನಿಕ್ ಉಪ್ಪಿನಕಾಯಿ ಅಂದ್ರೆ ಏನ್ ಗುರು? ನಾರ್ಮಲ್ ಉಪ್ಪಿನಕಾಯಿಯೇ ನ್ಯಾಚುರಲ್ ಆಗಿ ಮಾಡಿರ್ತಾರೆ ತಾನೆ. ಆರ್ಗ್ಯಾನಿಕ್ ಉಪ್ಪಿನಕಾಯಿ ಅಂದ್ರೆ ಏನು? ಅದು ಮಾವಿನ ತೋಪ ಒಂದು ಹಿಡಿದ್ಬಿಟ್ಟು ಅದನ್ನ ಕಿತ್ಬಿಟ್ಟು ಮಾಡ್ತಾರೆ ಉಪ್ಪಿನಕಾಯಿನ. 6 ತಿಂಗಳಿಂದ ಆರ್ಗ್ಯಾನಿಕ್ ತಿಂದು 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 ಬಾಡಿ ಚೇಂಜ್ ಆಗಿರೋದು ಅಷ್ಟರಲ್ಲೇ ಐತೆ. ತಲೆನೋವು ಗುರು ಆರ್ಗ್ಯಾನಿಕ್ದು, ಎಲ್ಲದಕ್ಕೂ ಡಬಲ್ ರೇಟು, ಟ್ರಿಪಲ್ ರೇಟು. ಅದು ನಮ್ಮ ಹೆಲ್ತ್ಗೆ ಹೆಲ್ಪ್ ಆಗ್ತಾ ಇದೆಯಾ ಅಂತ ಚೆಕ್ ಮಾಡೋಕ್ಕೂ ಆಗಲ್ಲ. ಅದು ಆರ್ಗ್ಯಾನಿಕ್ ಎಣ್ಣೆ ನಿನಗೆ ಒಳ್ಳೇದಂತ ಹೆಂಗ್ ಚೆಕ್ ಮಾಡ್ಬಿಡ್ತೀಯಾ? ಸಾಕಾಗ್ಬಿಟ್ಟಿದೆ ಗುರು ಆರ್ಗ್ಯಾನಿಕ್. ನಮ್ಮನೆ ಹತ್ರ ಒಂದು ಆರ್ಗ್ಯಾನಿಕ್ ಅಂಗಡಿ ಇದೆ ಗುರು, ಎಲ್ಲ ಆರ್ಗ್ಯಾನಿಕ್ ಆರ್ಗ್ಯಾನಿಕ್ ತಗೊಂಡ್ ತಗೊಂಡು ಅವ್ನ ಮನೆ ಮೇಲೆ ಮನೆ ಕಟ್ಸ್ತಾವನೆ. ನಮ್ಮ ಹೆಂಡ್ತಿನ ಅಲ್ಲೇ ಕರ್ಕೊಂಡು ಹೋಗೋದು. ಕರ್ಕೊಂಡು ಹೋಗಿದ ತಕ್ಷಣ ಅವನು, ಮೇಡಮ್ ನಿಮ್ ಸ್ಕಿನ್ ತುಂಬಾ ಚೆನ್ನಾಗಾಗ್ಬಿಟ್ಟಿದೆ ಅಂತ ಫಸ್ಟೇ ಒಂದು ಬ್ಲೇಡ್ ಹಾಕ್ಬಿಡ್ತಾನೆ. ಈ ಅಮ್ಮ ಅಷ್ಟಕ್ಕೆ ಬಿದೋಗ್ಬಿಟ್ಟು ಇರೋ ಬರೋದಲ್ಲ ಆರ್ಗ್ಯಾನಿಕ್ಕು.
ಎಲ್ಲದನ್ನು ಆರ್ಗ್ಯಾನಿಕ್ ಮಾಡೋಕ್ಕಾಗುತ್ತಾ ಗುರು? ಏನು ದಮ್ಮಂಗಡಿಗೆ ಹೋಗ್ಬಿಟ್ಟು ಅಟ್ಲೀಸ್ಟ್ ಯಾವ್ದು ಬೇಕು, ಲೈಟ್ಸ್ ಬೇಕಾ, ಕಿಂಗ್ ಲೈಟ್ಸ್ ಬೇಕಾ, ಮೈಲ್ಸ್ ಬೇಕಾ ಅಂದ್ರೆ ಆರ್ಗ್ಯಾನಿಕ್ ಕೊಡಿ ಅಂದ್ರೆ ಅದೊಂದು ಬೇರೆ ಥರ. ಆ ಆರ್ಗ್ಯಾನಿಕೇ ಬೇರೆ. ಆರ್ಗ್ಯಾನಿಕ್ ಅಂಗಡಿಗಳಿಂದ ಫಸ್ಟ್ ದೂರ ಇರಬೇಕು. ನಾವು ನಮ್ಮನೇಲಿ ಎಲ್ಲ ಆರ್ಗ್ಯಾನಿಕ್, ನಮ್ಮ ಗೊಬ್ಬರದಲ್ಲಿ ನಾವೇ ತರಕಾರಿ ಬೆಳೆಸಿ ನಾವು ತಿಂತಾ ಇಲ್ಲ ಅಷ್ಟೇ, ಬೇರೆ ಎಲ್ಲ ಆರ್ಗ್ಯಾನಿಕ್. ನಮ್ಮ ಕನ್ನಡದಲ್ಲಿ ಆರ್ಗ್ಯಾನಿಕ್ ಅಂದ್ರೆ ಏನು ಗೊತ್ತಾ ಪದ ಇರೋದು? ಸಾವಯವ. ಅಲ್ಲೇ ಇನ್ನರ್ ಮೀನಿಂಗ್ ಇದೆ, ತಿಳ್ಕೊಳ್ಳಿ. ಆರ್ಗ್ಯಾನಿಕ್ ಅಂದ್ರೆ ನಾನು ನಂಬೋದು ಒಂದನ್ನೇ, ಆರ್ಗ್ಯಾನಿಕ್ ವ್ಯೂಸ್. ಯಾವ್ದು ಬೂಸ್ಟ್ ಮಾಡದೆ, ತಮ್ನೈಲ್ ಹಾಕದೆ, ಕ್ಲಿಕ್ ಬೈಟ್ ಹಾಕದೆ, ಅದಾಕದೆ ಇದಾಕದೆ, ಇಲ್ಲೇ ತಮ್ನೈಲಲ್ಲಿ ಏನೋ ಒಂದು ಮ್ಯಾಟ್ರ್ ಇರುತ್ತೆ, ಒಳಗಡೆ ಹೋಗಿ ವಿಡಿಯೋ ನೋಡಿದ್ರೆ ಬೇರೆ ಏನೋ ಇರುತ್ತೆ. ಅದೆಲ್ಲ ಮ್ಯಾಟ್ರು. ಆರ್ಗ್ಯಾನಿಕ್ ವ್ಯೂಸ್ ಬರಬೇಕು, ಜನ ನೋಡ್ಬೇಕು, ವಿಡಿಯೋ ಇಷ್ಟ ಪಡ್ಬೇಕು, ಆರ್ಟಿಸ್ಟ್ ಮೇಲೋಗ್ಬೇಕು, ಇದು ಆರ್ಗ್ಯಾನಿಕ್.